ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ ಸುನಯನ, ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ವೈದ್ಯೆ. ಇವತ್ತು ಈ ನಿದ್ರಾಹೀನತೆಗೆ ನಮ್ಮ ಯೋಗ ಮತ್ತು ಪ್ರಕೃತಿ ಚಿಕಿತ್ಸೆಯಲ್ಲಿ ಯಾವ ರೀತಿಯಾದಂತಹ ಎಫೆಕ್ಟಿವ್ ಟ್ರೀಟ್ಮೆಂಟ್ಗಳಿವೆ ಅನ್ನೋದನ್ನ ಡಿಸ್ಕಸ್ ಮಾಡಬೇಕು. ಯಾಕಂದ್ರೆ ಹಿಂದಿನ ಸಂಚಿಕೆಯಲ್ಲಿ ನಾನು ಈ ನಿದ್ರಾಹೀನತೆಯ ಬಗ್ಗೆ ವಿವರಿಸಿದ್ದೆ ಮತ್ತು ನಿದ್ರೆ ಸರಿಯಾಗಿ ಬರದೇ ಇರಲಿಕ್ಕೆ ಸಣ್ಣ ಸಣ್ಣ ಕಾರಣಗಳು, ನಾವು ಗೊತ್ತಿಲ್ಲದೆ ಮಾಡುವಂತಹ ತಪ್ಪುಗಳು ಏನಿರಬಹುದು ಅದನ್ನೆಲ್ಲ ನಾನು ವಿವರಿಸಿದ್ದೆ. ಹಾಗಾಗಿ ಸಣ್ಣ ಒಂದು ಈಗ ಬೆಡ್, ನಿಮ್ಮ ಬೆಡ್ ಸಾಫ್ಟ್, ತುಂಬಾ ಸಾಫ್ಟ್ ಇರಬಾರ್ದು, ತುಂಬಾ ಹಾರ್ಡು ಇರಬಾರ್ದು, ಮೀಡಿಯಂ ಇರಬೇಕು. ಮತ್ತೆ ನಿಮ್ಮ ಪಿಲ್ಲೋಸ್ ಮತ್ತೆ ಅದು ತುಂಬಾ ಹೈ ಇರಬಾರ್ದು. ಈ ರೀತಿದೆಲ್ಲ ಸಣ್ಣ ಸಣ್ಣ ವ್ಯತ್ಯಾಸಗಳನ್ನು ಹೇಗೆ ಮಾಡಿಕೊಂಡು ನೀವು ನಿದ್ದೆಯನ್ನ ಸರಿ ಮಾಡ್ಕೊಳ್ಬೋದು ಅಂತ ಹೇಳಿದ್ದೆ. ಆದ್ರೆ ಕೆಲವರಿಗೆ ನಿದ್ರಾಹೀನತೆ ಅನ್ನುವಂಥದ್ದು ನಿಜವಾಗಿಯೂ ಒಂದು ಸೀವಿಯರ್ ಸಮಸ್ಯೆಯಾಗಿ ಕಾಡ್ತಾ ಇರ್ತದೆ, ಇನ್ಸೋಮ್ನಿಯಾ ಅನ್ನುವಂಥದ್ದು. ಅಂಥವರಿಗೆ ಈ ನಮ್ಮ ಪ್ರಕೃತಿ ಚಿಕಿತ್ಸೆಯಲ್ಲಿ ತುಂಬಾ ಎಫೆಕ್ಟಿವ್ ಆದಂತಹ ಟ್ರೀಟ್ಮೆಂಟ್ ಇದೆ. ಈ ನಿದ್ರೆಯ ಮಾತ್ರೆಗಳನ್ನೆಲ್ಲ ತಗೊಳ್ಳೋದಕ್ಕಿಂತ ನಮ್ಮ ಪ್ರಕೃತಿ ಚಿಕಿತ್ಸೆಯಲ್ಲಿ ಅತ್ಯುತ್ತಮವಾದ ಥೆರಪಿಗಳನ್ನ ನೀವು ಅನುಸರಿಸೋದ್ರಿಂದ ನಿಮ್ಮ ನಿದ್ದೆ ಖಂಡಿತವಾಗಿ ಇಂಪ್ರೂವ್ ಆಗ್ತದೆ ಮತ್ತು ಲಾಂಗ್ ಲಾಸ್ಟಿಂಗ್ ಇರ್ತದೆ. ಅಂದ್ರೆ ತುಂಬಾ ಸಮಯ ನೀವು ನಿದ್ದೆ ಮಾಡ್ಬೋದು, ಅಂದ್ರೆ ಸೈಡ್ ಎಫೆಕ್ಟು ಇರೋದಿಲ್ಲ. ಮೊದಲನೇದಾಗಿ ಜಲಚಿಕಿತ್ಸೆಗೆ ಬಂದ್ರೆ, ಹೈಡ್ರೋಥೆರಪಿಗೆ ಬಂದ್ರೆ, ಈ ಜಲಚಿಕಿತ್ಸೆಯಲ್ಲಿ ಒಂದು ಹಾಟ್ ಫುಟ್ ಇಮ್ಮರ್ಷನ್, ಅಂದ್ರೆ ಬಿಸಿ ನೀರಿನಲ್ಲಿ ನಿಮ್ಮ ಪಾದವನ್ನ ಮುಳುಗಿಸಿಡುವಂಥದ್ದು. ಎಷ್ಟು ಹೊತ್ತು? ಒಂದು 15 ಮಿನಿಟ್ಸ್. ಅಂದ್ರೆ ಸಂಜೆ ಒಂದು ಮಲಗುವುದಕ್ಕೆ ಸ್ವಲ್ಪ ಹೊತ್ತಿಗೆ ಮುಂಚೆ ನೀವು ಇದನ್ನ ಮಾಡ್ಕೊಳ್ಬಹುದು. ಒಂದು ಬಕೆಟ್ ಅಲ್ಲಿ ಬಿಸಿನೀರನ್ನ ಇಟ್ಟು, ಅಂದ್ರೆ ನಿಮ್ಗೆ ಬೇರೇಬಲ್ ಹಾಟ್ ವಾಟರ್, ನಿಮ್ಗೆ ಎಷ್ಟು ಬಿಸಿ ತಡ್ಕೊಳಿಕ್ ಆಗ್ತದೋ ಅಷ್ಟು, ತುಂಬಾ ಬಿಸಿ ಏನು ಬೇಕಿಲ್ಲ, ಹದ ಬಿಸಿ ನೀರನ್ನ ಇಟ್ಟು ನಿಮ್ಮ ಪಾದಗಳನ್ನ ಎರಡನ್ನು ಮುಳುಗಿಸಿ ಒಂದು 15 ನಿಮಿಷ ಹಾಗೆ ಇಟ್ಕೊಂಡು, ತದನಂತರ ಆ ಬಕೆಟ್ ಅಲ್ಲಿ ತಣ್ಣೀರನ್ನ ತುಂಬಿಸಿ ತಣ್ಣೀರಲ್ಲಿ 5 ನಿಮಿಷ ಪಾದವನ್ನ ಇಟ್ಕೊಳ್ಳುವಂಥದ್ದು. ಅಂದ್ರೆ ಆಲ್ಟರ್ನೇಟ್ ಆಗಿ ಒಂದು 15 ನಿಮಿಷ ಬಿಸಿನೀರಿನ ಪಾದ ಸ್ನಾನ, ಅನಂತರ ತಣ್ಣೀರಿನ ಪಾದ ಸ್ನಾನ 5 ನಿಮಿಷ, ಇಷ್ಟನ್ನ ಮಾಡ್ಕೊಳ್ಳಿ. ಇದು ಕೂಡ ನಿಮ್ಮ ನಿದ್ದೆಗೆ ತುಂಬಾ ಸಹಕಾರಿಯಾಗ್ತದೆ. ಅದೊಂದು ರಿಲ್ಯಾಕ್ಸಿಂಗ್ ಟ್ರೀಟ್ಮೆಂಟ್ ಅಂತ. ಇನ್ನು ಬರುವಂಥದ್ದು ಈ ಜಲಚಿಕಿತ್ಸೆಯಲ್ಲೇ ತಣ್ಣೀರಿನ ಪಟ್ಟಿಯನ್ನ ಹೊಟ್ಟೆಗೆ ಮತ್ತೆ ಹಣೆಗೆ ಇಟ್ಕೊಳ್ಳುವಂಥದ್ದು. ಯಾಕಂದ್ರೆ ಗಟ್ ಬ್ರೈನ್ ಆಕ್ಸಿಸ್ ಅಂತ ಹೇಳ್ತಾರೆ. ಹೊಟ್ಟೆಯಲ್ಲಿ ಇರುವಂತಹ ಈ ಅಸಿಡಿಟಿ ಅಥವಾ ಗ್ಯಾಸ್ಟ್ರಿಕ್ ಕೂಡ ನಿಮ್ಮ ಬ್ರೈನ್ ಅನ್ನ ಇರಿಟೇಟ್ ಮಾಡಿ ಅಲ್ಲಿಂದ ಕಾನ್ಸ್ಟೆಂಟ್ ಸಿಗ್ನಲ್, ಹೊಟ್ಟೆಯೊಳಗೆ ಅಸಿಡಿಟಿ ಆದಾಗ ಅಲ್ಲಿಂದ ಸಿಗ್ನಲ್ಸ್ ಬ್ರೈನ್ಗೆ ಬರ್ತಾ ಬರ್ತಾ ಡಿಸ್ಟರ್ಬ್ಡ್ ಸ್ಲೀಪ್ ನಿಮ್ಗೆ ಆಗ್ತಾ ಇರ್ತದೆ. ಹಾಗಾಗಿ ಆ ಡಿಸ್ಟರ್ಬೆನ್ಸ್ ಅನ್ನ ಕಡಿಮೆ ಮಾಡ್ಲಿಕ್ಕೆ, ಯಾಕಂದ್ರೆ ಈ ಜಗತ್ತಲ್ಲಿ ನೋಡಿ ನಿಮ್ಗೆ ಸ್ಟ್ರೆಸ್ ಜಾಸ್ತಿ ಇದ್ರೆ ಅದು ಆಂಗ್ಸೈಟಿ ನಿಮಗೆ ಡೆವಲಪ್ ಆಗ್ತಾ ಹೋಗ್ತದೆ. ಈ ನಿಮ್ಗೆ ಸ್ಟ್ರೆಸ್ ಫ್ರೀ ವರ್ಲ್ಡ್ ಅಂತ ಈಗ ಇರ್ಲಿಕ್ಕೆ ಸಾಧ್ಯವೇ ಇಲ್ಲ. ನೀವೇ ನಿಮ್ಮ ಮನಸ್ಸನ್ನ ನೀವು ಸ್ಟ್ರೆಸ್ ಫ್ರೀ ಮಾಡ್ಕೊಳ್ಬೇಕು. ಹಾಗಾಗಿ ಈ ಆಂಗ್ಸೈಟಿಯನ್ನ ಕಡಿಮೆ ಮಾಡ್ಲಿಕ್ಕೋಸ್ಕರ ಈ ಹೊಟ್ಟೆಗೆ ತಣ್ಣೀರಿನ ಪಟ್ಟಿಯನ್ನ ಇಟ್ಟು, ಮತ್ತೆ ಸೇಮ್ ಟೈಮ್ ಹಣೆಗೆ ಕೂಡ ತಣ್ಣೀರಿನ ಪಟ್ಟಿಯನ್ನು ಇಟ್ಕೊಂಡು ಮಲಗುವಂಥದ್ದು. ಅದು ಕೂಡ ಒಂದು 20 ನಿಮಿಷ ಮಲಗಿ, ಅದು ಕೂಡ ನಿಮಗೆ ತುಂಬಾ ರಿಲ್ಯಾಕ್ಸಿಂಗ್ ಟ್ರೀಟ್ಮೆಂಟ್ ಆಗ್ತದೆ. ಅದನ್ನು ನೀವು ಖಾಲಿ ಹೊಟ್ಟೆಯಲ್ಲಿ ಎನಿ ಟೈಮ್ ಮಾಡ್ಕೊಳ್ಬೋದು ಡೇ ಟೈಮಲ್ಲಿ, ಆದ್ರೆ ಅದು ನಿಮಗೆ ಎಫೆಕ್ಟಿವ್ ಟ್ರೀಟ್ಮೆಂಟ್ ಆಗ್ತದೆ. ಯಾವುದಕ್ಕೆ? ನಿದ್ದೆಯನ್ನ ಎನ್ಹ್ಯಾನ್ಸ್ ಮಾಡ್ಲಿಕ್ಕೋಸ್ಕರ. ಇನ್ನು ನಿದ್ದೆಗೆ ಸ್ವಲ್ಪ ಹೊತ್ತು ಮುಂಚೆ ಈ ತಣ್ಣೀರಿನ ಶವರ್ ತಗೊಳ್ಳುವಂಥದ್ದು ಕೂಡ ತುಂಬಾ ಹೆಲ್ಪ್ ಆಗ್ತದೆ. ಅದರ ನಂತರ ಒಂದು ಕೋಲ್ಡ್ ವಾಟರ್ ಸಿಪ್ಪಿಂಗ್ ಅಂತ. ಕೋಲ್ಡ್ ಅಂದ್ರೆ ತುಂಬಾ ಫ್ರಿಜ್ಜಲ್ಲಿ ಇಟ್ಟಂಥ ನೀರು ಬೇಕು ಅಂತಿಲ್ಲ, ನಾರ್ಮಲ್ ನ್ಯೂಟ್ರಲ್ ವಾಟರ್ ಸಾಕು. ಅದನ್ನ ನೀವು ಅದರಲ್ಲಿ ನೀವು ಶವರ್ ತಗೊಂಡು ಆಮೇಲೆ ತಣ್ಣೀರನ್ನ ಸ್ವಲ್ಪ ಸಿಪ್ ಮಾಡುವಂಥದ್ದು. ಅದರಿಂದ ಕೂಡ ನಿಮ್ಮ ನಿದ್ದೆ ತುಂಬಾ ಚೆನ್ನಾಗಿ ಬರ್ತದೆ. ನೀವು ಟ್ರೈ ಮಾಡಿ ನೋಡಬಹುದು, ಯಾಕಂದ್ರೆ ಒಬ್ಬೊಬ್ಬರ ಬಾಡಿಗೆ ಒಂದೊಂದು ರೀತಿಯ ಟ್ರೀಟ್ಮೆಂಟ್ ಸೂಟ್ ಆಗ್ತದೆ. ಇನ್ನು ನಿಮಗೆ ನೇಚರ್ ಕ್ಯೂರ್ ಸೆಂಟರ್ಗೆ ಹೋದ್ರೆ ನಿಮಗೆ ಕೋಲ್ಡ್ ಸ್ಪೈನಲ್ ಸ್ಪ್ರೇ ಅಂದ್ರೆ ನಿಮ್ಮ ನರ್ವಸ್ ಸಿಸ್ಟಮ್ ಅನ್ನ ರಿಲ್ಯಾಕ್ಸ್ ಮಾಡುವಂತಹ ಟ್ರೀಟ್ಮೆಂಟ್, ನಿಮ್ಮ ಬೆನ್ನು ಹುರಿ ಸ್ನಾನ ಅದನ್ನೆಲ್ಲ ಕೊಡ್ತಾರೆ. ಅದರಿಂದ ಕೂಡ ನಿಮಗೆ ನಿದ್ದೆ ಚೆನ್ನಾಗಿ ಬರ್ತದೆ. ಇನ್ನು ನಿಮ್ಮ ಆಹಾರವನ್ನ ಲಿಮಿಟ್ ಮಾಡೋದ್ರಿಂದ ಡಿನ್ನರ್ ಅನ್ನು ಸ್ವಲ್ಪ ಬೇಗ ಮಾಡೋದು, ಸೂರ್ಯಾಸ್ತಕ್ಕೆ ಮುಂಚೆ ಡಿನ್ನರ್ ಮುಗಿಸುವಂಥದ್ದು, ಮತ್ತೆ ಲೈಟ್ ಡಿನ್ನರ್ ಮಾಡುವಂಥದ್ದು ಕೂಡ ನಿದ್ದೆಗೆ ಸಹಕಾರಿಯಾಗ್ತದೆ. ಇನ್ನು ಈ ಸ್ಕ್ರೀನ್ ಅನ್ನ ದೂರ ಇಡಬೇಕಾಗುತ್ತದೆ. ಫೋನು, ಟಿವಿ ಅಥವಾ ಲ್ಯಾಪ್ಟಾಪ್ ಯಾವುದೇ ರೀತಿಯ ಸ್ಕ್ರೀನ್ ಅನ್ನ 1 ಗಂಟೆ ಮುಂಚೆ, ನಿದ್ದೆ ಮಾಡೋದಕ್ಕೆ 1 ಗಂಟೆ ಮುಂಚೆ ನೀವು ನೋಡಬಾರ್ದು. ಅದರ ಬದಲು ಯಾವ್ದಾದ್ರು ಪುಸ್ತಕವನ್ನ ಓದಿ. ಬೋರಿಂಗ್ ಬುಕ್ಸ್ ಆದ್ರೂ ಸರಿ, ಜಾಸ್ತಿ ಬೋರಿಂಗ್ ಬುಕ್ಸ್ ಓದಿದ್ರೆ ಬೇಗ ನಿದ್ದೆ ಬರ್ತದೆ ನಿಮಗೆ. ಅದು ಕೂಡ ಸಿಂಪಲ್ ಸಿಲ್ಲಿ ಅನಿಸಬಹುದು, ಆದ್ರೆ ತುಂಬಾ ಎಫೆಕ್ಟಿವ್ ಆದಂತಹ ಒಂದು ಟ್ರೀಟ್ಮೆಂಟ್ ಅದು. ಇಲ್ಲಿ ನಿಮಗೆ ಸ್ಟ್ರೈನ್ ಆಗಿ ನಿದ್ದೆ ಬರ್ತದೆ. ಅದರಿಂದ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇಲ್ಲ. ಯಾಕಂದ್ರೆ ಈ ಸ್ಕ್ರೀನ್ ನೋಡಿದ್ರೆ ಅಲ್ಲಿ ನಿಮ್ಗೆ ಕಣ್ಣಿಗೆ ಸ್ಟ್ರೈನ್ ಆಗುವಂಥದ್ದು, ತಲೆನೋವು ಬರುವಂಥದ್ದು, ಇಡೀ ಒಂದು ಹಿಂಸೆ ಆಗಿಬಿಡುವಂಥ ಚಾನ್ಸ್ ಇದೆ. ಆದ್ರೆ ಬುಕ್ಸ್ ಓದೋದ್ರಿಂದ ನಿಮಗೆ ನಿದ್ದೆ ಚೆನ್ನಾಗಿ ಬರ್ತದೆ. ಅದು ಕೂಡ ಒಂದು ರೀತಿಯಾದಂತಹ ಥೆರಪಿಯೇ ಆಗ್ತದೆ. ಇನ್ನು ಊಟ ಆದ್ಮೇಲೆ, ಡಿನ್ನರ್ ಆದ್ಮೇಲೆ ಒಂದು 10ರಿಂದ 20 ನಿಮಿಷ ವಾಕಿಂಗ್ ಮಾಡುವಂಥದ್ದು. ಎಕ್ಸಸೈಸ್ ತರ ಬ್ರಿಸ್ಕ್ ವಾಕಿಂಗ್ ಬೇಡ, ನಿಧಾನ ನಡಿಗೆ ಅಂತ, ಶತಪಥ ಅಂತ ಹೇಳ್ತಾರೆ, ಒಂದು 100 ಹೆಜ್ಜೆ ನಡೆಯುವಂಥದ್ದು. ಅದರಿಂದ ಕೂಡ ಆ ಆಸಿಡಿಟಿ ಕಡಿಮೆ ಆಗಿ ನಿಮಗೆ ಬ್ಯಾಲೆನ್ಸ್ ಆಗಿ ನಿದ್ದೆ ಬರುವ ಚಾನ್ಸಸ್ ಜಾಸ್ತಿ. ಇನ್ನು ನೀವು ಮ್ಯೂಸಿಕ್ ಲವರ್ಸ್ ಆಗಿದ್ರೆ ರಿಲ್ಯಾಕ್ಸಿಂಗ್ ಮ್ಯೂಸಿಕ್, ಯಾವುದಾದ್ರೂ ಒಂದು ಇನ್ಸ್ಟ್ರುಮೆಂಟಲ್ ಮ್ಯೂಸಿಕ್ ಅಥವಾ ಯಾವುದಾದ್ರೂ ಒಂದು ಮಂತ್ರ ಪಠಣ ಆ ಥರದ್ದೆಲ್ಲ ನೀವು ಮಾಡ್ತಾ ಅಂದ್ರೆ ಕೇಳ್ತಾ ಇದ್ರೆ ಅದರಿಂದ ಕೂಡ ನಿಮಗೆ ನಿದ್ದೆ ಚೆನ್ನಾಗಿ ಬರ್ತದೆ. ಇನ್ನು ನಮ್ಮ ಪ್ರಕೃತಿ ಚಿಕಿತ್ಸೆಯಲ್ಲಿ ಆಕ್ಯುಪಂಕ್ಚರ್ ಅಥವಾ ಸೂಜಿ ಚಿಕಿತ್ಸೆ ಅನ್ನುವಂತಹ ಒಂದು ಥೆರಪಿ ಇದೆ. ಆ ಸೂಜಿ ಚಿಕಿತ್ಸೆಯನ್ನು ನೀವು ಮಾಡೋದ್ರಿಂದ, ಅಂದ್ರೆ ನಾವು ಮಾಡ್ತೇವೆ, ನೀವು ಸೆಂಟರ್ಗೆ ಬಂದ್ರೆ ಒಂದು ವಾರ ಸೆಷನ್ ತಗೊಂಡ್ರೆ ಸಾಕು ನೀವು. ಅದರಿಂದ ಕೂಡ ನಿಮಗೆ ಈ ಬ್ಲಾಕ್ ಆಗಿರುವಂತಹ ತುಂಬಾ ಎನರ್ಜಿ ಏನಿದೆ ಇಲ್ಲಿ, ಅಂದ್ರೆ ಏನು ಹೇಳ್ತಾರೆ, ಪ್ರಾಣಮಯ ಕೋಶದಲ್ಲಿರುವಂತಹ ಬ್ಲಾಕೇಜ್ ಅನ್ನು ತೆಗೆದು ಪ್ರಾಣದ ಚಲನೆ ಸುಸೂತ್ರವಾದಾಗ ಇಲ್ಲಿ ನಿಮಗೆ ನಿದ್ದೆ ಚೆನ್ನಾಗಿ ಬರ್ಲಿಕ್ಕೆ ತುಂಬಾ ಸಹಕಾರಿಯಾಗ್ತದೆ. ಇನ್ನು ಸೂರ್ಯ ಸ್ನಾನ ಅಥವಾ ಆತಪ ಸ್ನಾನ ಅಂತ ನಮ್ಮ ಥೆರಪಿ ಬರ್ತದೆ. ಅದು ತುಂಬಾ ಟ್ರೆಡಿಷನಲ್ ಹಳೆಯ ಕಾಲದ ಥೆರಪಿ ಸೂರ್ಯ ಸ್ನಾನ ಅಂತ. ಈ ಸೂರ್ಯನ ಬಿಸಿಲಲ್ಲಿ ಸ್ವಲ್ಪ ಹೊತ್ತು ನಿಲ್ಲುವಂಥದ್ದು, ಅದು ಕೂಡ ಬೆಳಗ್ಗಿನ ಎಳೆ ಬಿಸಿಲಲ್ಲಿ ನೀವೊಂದು 10ರಿಂದ 15 ನಿಮಿಷ ಡೈಲಿ ನಿಲ್ಬೇಕು. ಅದರಿಂದ ಕೂಡ ಅಂದ್ರೆ ಮೆಲಟೋನಿನ್, ಸೆರಟೋನಿನ್ ಅನ್ನುವಂತಹ ಎರಡು ಹಾರ್ಮೋನ್ಗಳಿವೆ, ಎರಡು ಆಪೋಸಿಟ್ ವಿರುದ್ಧ ಗುಣ ಇರುವಂಥದ್ದು. ಮೆಲಟೋನಿನ್ ಅಂದ್ರೆ ರೆಸ್ಟ್ ಹಾರ್ಮೋನ್, ಸೆರಟೋನಿನ್ ಅಂದ್ರೆ ನಿಮ್ಮನ್ನ ಅಲರ್ಟ್ ಮಾಡುವಂತಹ ಹಾರ್ಮೋನ್. ಆ ಎರಡರ ಸೆಕ್ರೇಷನ್ ಅನ್ನ ರೆಗ್ಯುಲೇಟ್ ಮಾಡ್ಲಿಕ್ಕೆ ಕೂಡ ಈ ಒಂದು ಏನು ಸೂರ್ಯ ಸ್ನಾನ ಅನ್ನುವಂಥದ್ದು ಹೆಲ್ಪ್ ಮಾಡ್ತದೆ. ಅದರಿಂದ ಕೂಡ ನಿಮಗೆ ನಿದ್ದೆ ಚೆನ್ನಾಗಿ ಬರ್ತದೆ. ಇನ್ನು ಬರುವಂಥದ್ದು ಯೋಗ ಮತ್ತು ಪ್ರಾಣಾಯಾಮ. ಯೋಗಾಸನಗಳಲ್ಲಿ ಯಾವ ರೀತಿಯ ಆಸನಗಳನ್ನು ಆದರೂ ಸರಿ ನೀವು ಮಾಡಿದರೆ ನಿಮಗೆ ರಕ್ತ ಪರಿಚಲನೆ ಸರಾಗವಾಗ್ತದೆ, ಅಸಿಡಿಟಿ, ಗ್ಯಾಸ್ಟ್ರೈಟಿಸ್ ಅಂತಹ ಸಮಸ್ಯೆಗಳು ಕಡಿಮೆ ಆಗ್ತವೆ, ರಿಲ್ಯಾಕ್ಸ್ ಆಗ್ತೀರಾ, ಸ್ಟ್ರೆಸ್ ರಿಲ್ಯಾಕ್ಸೇಷನ್ ಸಿಗ್ತದೆ. ಅದರಿಂದ ಕೂಡ ನಿಮ್ಮ ನಿದ್ದೆ ಚೆನ್ನಾಗಾಗ್ತದೆ. ಪ್ರಾಣಾಯಾಮದಲ್ಲೂ ಅಷ್ಟೇ, ನಾಡಿ ಶೋಧನ ಇರಬಹುದು, ಭ್ರಾಮರಿ ಪ್ರಾಣಾಯಾಮ ಇರಬಹುದು, ಅನುಲೋಮ ವಿಲೋಮ ಮುಂತಾದ ಪ್ರಾಣಾಯಾಮಗಳೆಲ್ಲ ನಿಮ್ಮ ಆರೋಗ್ಯಕ್ಕೆ ಅಥವಾ ನಿದ್ದೆಯನ್ನ ರೆಗ್ಯುಲೇಟ್ ಮಾಡಲಿಕ್ಕೆ ಬಹಳಷ್ಟು ಸಹಕಾರಿಯಾದಂತಹ ಚಿಕಿತ್ಸೆಗಳಾಗಿರ್ತವೆ. ಇನ್ನು ಈ ನಮ್ಮ ಯೋಗ ಮತ್ತು ಪ್ರಕೃತಿ ಚಿಕಿತ್ಸೆಯಲ್ಲಿ ಸ್ಪಿರಿಚುವಲ್ ವೆಲ್ ಬೀಯಿಂಗ್ ಕೂಡ ಒಂದು ರೀತಿಯ ಒಂದು ಥೆರಪಿ ಆಗಿರ್ತದೆ. ಹಾಗಾಗಿ ಈ ಭಜನ್ಸ್, ಪ್ರೇಯರ್ಸ್ ಇರಬಹುದು, ಇಂತಹ ಒಂದು ಸೆಷನ್ ಅನ್ನು ನೀವು ಅಟೆಂಡ್ ಮಾಡೋದ್ರಿಂದ ಕೂಡ ಮನಸ್ಸು ಈಗ ಅದುಮಿಟ್ಟಂತಹ ಸಪ್ರೆಸ್ ಆಗಿರುವಂತಹ ಫೀಲಿಂಗ್ಸ್ ಎಲ್ಲ ಹೊರಗೆ ಬಂದು ರಿಲ್ಯಾಕ್ಸ್ ಆಗಿ ನಿಮಗೆ ನಿದ್ದೆ ಬರ್ತದೆ. ಹಾಗಾಗಿ ಈ ಎಲ್ಲ ಆಂಗಲ್ ಇಂದ ಯೋಚನೆ ಮಾಡಿದರೆ ನಿದ್ದೆ ಅನ್ನುವಂಥದ್ದು ಬರೀ ದೇಹಕ್ಕೆ ಸೀಮಿತ ಆದಲ್ಲ, ಎಲ್ಲ ಲೆವೆಲ್ಗೆ, ಮನೋಮಯ, ಪ್ರಾಣಮಯ ಮತ್ತೆ ಸ್ಪಿರಿಚುವಲ್ ನಿಮ್ಮ ಎಲ್ಲ ರೀತಿಯ ಲೆವೆಲ್ಗಳಿಗೆ ಕೂಡ ರಿಲ್ಯಾಕ್ಸೇಷನ್ ಕೊಡೋದ್ರಲ್ಲಿ ನಮ್ಮ ನ್ಯಾಚುರೋಪತಿ ಥೆರಪಿಗಳು ಬಹಳಷ್ಟು ಸಹಕಾರಿಯಾಗಿವೆ. ಹಾಗಾಗಿ ಈ ಬೇರೆ ಮೆಡಿಸಿನ್ ತಗೊಳ್ಳೋದಕ್ಕಿಂತ ಒಮ್ಮೆ ಈ ಪ್ರಕೃತಿ ಚಿಕಿತ್ಸೆಯನ್ನು ಟ್ರೈ ಮಾಡಿ ನಿಮ್ಮ ಆರೋಗ್ಯವನ್ನ ವೃದ್ಧಿಸಿಕೊಳ್ಳಿ. ಧನ್ಯವಾದ.